ಎಲ್ಲಿ ಕೂತಿರಿ ಅಂದ್ರ ಮಡಿವಾಳೇಶ್ವರ ತುಳಿದ ನೆಲದಲ್ಲಿ ಕೂತಿರಲ್ಲ, ನೀವೆಲ್ಲ ಪಾವನರು ಅಂತ ತಿಳ್ಕೊಳ್ರಿ. ನೀವೆಲ್ಲ ಪಾವನರು ಅಂತ. ಗದ್ದಿ ಒಳಗ ಮಡಿವಾಳೇಶ್ವರ ಇಲ್ಲ ಅಂತ ತಿಳ್ಕೊಬೇಡಿ, ಇಲ್ಲ ಅಂತ ತಿಳ್ಕೊಬೇಡಿ. ಹೇಳ್ತಾನೆ ಗೀತೆಯಲ್ಲಿ ಒಂದು ಮಾತು ಬಹಳ ಚಂದ ಬರೀತಾನೆ. ನೈನಂ ಚಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನಚೈನಂ ಕ್ಲೇದ ಯಂತ್ಯಾಪೋ ನ ಶೋಷಯತಿ ಮಾರುತಃ. ಗಾಳಿಯನ್ನ ಇಂದ ಶರೀರವನ್ನ ತಲುಪುವುದು, ಈ ಶರೀರವನ್ನ ಖಡ್ಗದಿಂದ ಕಡಿಬಹುದು, ಶರೀರವನ್ನ ಬೆಂಕಿಯಿಂದ ಸುಡಬಹುದು. ಆದ್ರೆ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಈ ಆತ್ಮವನ್ನ ನೀರಿನಿಂದ ತೋಯಿಸಕ್ಕಾಗುದಿಲ್ಲ, ಗಾಳಿಯಿಂದ ಸ್ಪರ್ಶ ಮಾಡಕ್ಕಾಗುದಿಲ್ಲ, ಬೆಂಕಿಯಿಂದ ಸ್ಪರ್ಶ ಮಾಡಕ್ಕಾಗುದಿಲ್ಲ. ಅದು ಹಿಂದೆ ಈಗ ಮುಂದೆ ನವನೀತವಾಗಿರ್ತದ. ಮಹಾತ್ಮನ ಗದ್ದಿ ಒಳಗ ಸದಾ ಇರ್ತಾರ, ಬೇಡಿದವರು ಭಾಗ್ಯವನ್ನು ಕೊಡ್ತಾರ ಅಂತ. ಮಹಾತ್ಮನ ಆತ್ಮ ಗದ್ದಿ ಒಳಗ ಸದಾ ಇರುತ್ತೆ. ಆ ಗದ್ದಿಗೆ ಗೆದ್ದವರಿಗೆ ಗದ್ದಿಗೆ ಕಟ್ತಾರಂತ, ಸತ್ತವ್ರಿಗೆ ಸುಡ್ಗಾಡ್ಕೊಯ್ತಾರ. ಏನ್ ಭಗವಾನ್ ಏನಿದ ಅರ್ಥ? ಸೋತವ್ರಿಗೆ ಸುಡ್ಗಾಡ್ ಕೊಯ್ತಾರ, ಗೆದ್ದವ್ರಿಗೆ ಗದ್ದಿಗೆ ಕೆಡ್ತಾರಂತ. ಏನು ಸೋತರು ಏನ್ ಗೆದ್ರು? ಯಾಕ್ರಿ ಶಾಸ್ತ್ರಿಗಳು ನಲ್ಲ ತಂಗ ಆ ಹೆಣ್ಮಳ ಕತೆ ಬಹಳ ಸುಂದರವಾಗಿ ಹೇಳಿದ್ರು. ಕಷ್ಟ ಜೀವನ, ಹೆಣ್ಮಗಳಿಗೆ ಎಷ್ಟು ಕಷ್ಟ ಇತ್ತು ಗೊತ್ತಿತ್ತ? ಅದಕ್ಕೆ ದುಃಖ ದೂಡುವ ನೆರಳ, ಸುಖವು ಬೀದಿಯ ನೆರಳ, ಸುಖ ದುಃಖ ಎರಡು ಸರಿಸಮನ ತಂಗಿಯಮ್ಮ, ಒಂದು ಬಿಟ್ಟ ಒಂದು ದೂರಿರವು, ಗಾಡಿ ನಳ್ಳಿದ್ದಂಗ. ಸುಖವು ಬಂದ ಬಹಳ ಖುಷಿ ಪಟ್ಲು, ದುಃಖ ಬಂದ ಬಹಳ ಕಷ್ಟಪಟ್ಲಲ್ಲ. ಇವೆರಡನ್ನ ಸರಿಸಿ ನಡೆದವರು ಶರಣರು. ಸುಖಕ್ಕ ಮರುಳಾಗಿಲ್ಲ, ದುಃಖಕ್ಕ ಅವರು ಬ್ಯಾಸತ್ತಿಲ್ಲ. ಇವೆರಡನ್ನ ದಾಟಿ ನಡೆದವ್ರಿಗೆ ಶರಣ ಅಂತ ಕರೀತಾರ. ಅಂತ ಶರಣರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಇದು ಕೊಂಡಗುಳಿ ಒಳಗೆ ನೀವೆಲ್ಲ ವಾಸ ಆಗಿರಿ ಅಂದ್ರೆ ನೀವೆಲ್ಲ ಶರಣರಂತ ತಿಳ್ಕೊಂಡು ನಾನು. ನೀವೆಲ್ಲ ಶರಣರಾಗ್ಬೇಕು, ಶರಣರಾಗ್ಬೇಕು. ಶರಣರಾಗಕ್ಕೆ ಎಲ್ಲಿ ಹೋಗ್ಬೇಕಾಗಿದೆ? ಗುಡ್ಡ ಬೆಟ್ಟದಲ್ಲಿ ಹೋಗ್ಬೇಕಾ, ಅರಣ್ಯದಲ್ಲಿ ಹೋಗ್ಬೇಕಾ, ನೀರಲ್ಲಿ ಮುಳುಗ್ಬೇಕಾ, ಆಕಾಶದಲ್ಲಿ ಹೋಗ್ಬೇಕಾ? ಎಲ್ಲಿಲ್ಲ, ಎಲ್ಲಿಲ್ಲ. ಕೊಂಡಗುಳಿ ಇದ್ದುಕೊಂಡೇನೆ, ಕೊಂಡಗುಳಿಯಲ್ಲಿ ಇದ್ದುಕೊಂಡೇನೆ. ಬೆಳಗಿನ ಜಾವಲಿ ಹರಿಯದಲ್ಲಿ ಇಳುತ್ತ ಹರಹರನೆಂದರ ಮುಂಜಾನೆ ರೊಕ್ಕ ಮಾಡಿ ಬಂದು ಇಲ್ಲಿ ಗದ್ದಿಗೆ ನಮಸ್ಕಾರ ಬಿಟ್ಟರೆ ಸಾಕು, ನೀವೆಲ್ಲ ಶರಣರಾಗಿ ಬಿಡ್ತೀರಿ. ಮತ್ತೇನೂ ಇಲ್ಲ, ಭಾಳ ಏನು ಮಾಡೋದು ಬೇಕಾಗಿಲ್ಲ. ಮುಂಜಾನೆ ಬಂದು ಗದ್ದಿಗೆ ದರ್ಶನ ತಗೊಂಡ್ಬಿಟ್ರೆ ಮುಗೀತು, ದರ್ಶನ ತಗೊಂಡ್ಬಿಟ್ರೆ ಮುಗೀತು. ಒಬ್ಬ ಹೆಣ್ಮಗಳು ಹಿಂಗ ಅಳ್ಳಾಕತ್ತಿದ್ಲು, ಕಷ್ಟ ಬಂದು ಬಹಳ ಕಷ್ಟ ಬಂದಿತ್ತು, ಅಳ್ಳಾಕತ್ತಿದ್ಲು. ಅಳ್ಬೇಕಾದ್ರೆ ಒಂದ್ ಏನಾರ ಆಗಿರ್ಬೇಕಲ್ಲ. ಯಾಕೆ ಹೇಳ್ತಾರೆ ಹೇಳ್ರಿ? ಏನಾರ ಒಂದು ಆಗಿರ್ಬೇಕಲ್ಲ ಘಟನಾ. ಆದ್ರ ಅಳ ಹೋಗಿತ್ತಲ್ಲ. ದೊಡ್ಡ ಊರ ಹಿಂಗ ಕೋಟೆ ಊರ, ಆ ಕಡೆ ಒಂದೇ ಬಾಕ್ಲ, ಈ ಕಡೆ ಒಂದೇ ಬಾಕ್ಲ, ಚರಿ ತಗೊಂಡು ಹೋಗೋ ಬಾಕ್ಲ ಈ ಕಡೆ, ವ್ಯವಹಾರಕ್ಕೆ ಹೋಗೋ ಬಾಕ್ಲ ಈ ಕಡೆ. ಅವಾಗ ಬೆಳಗ್ಗೆ ಹೆಣ್ಮಗಳು ಚರಿ ತಗೊಂಡು ಅಲ್ಲಿ ಆ ಬಾಕ್ಲಿ ಮಗ್ಲನೆ ಕೋಟೆ ಗಾಡಿ ಮಗ್ಲ ಒಂದು ಸಣ್ಣ ಮನಿ, ಆ ಸಣ್ಣ ಮನ್ಯಾಗ ಒಬ್ಬ ಅಳ್ಳಾಕತ್ತಿದ್ಲು. ಒಬ್ಬ ಹೆಣ್ಮಗಳು ಅಳ್ಳಾಕತ್ತಿದ್ಲು. ಅಳುದು ಅಂದೆ ಹೆಂಗ್ರಿ?
ಮೊನ್ನೆ ಮಣ್ಣಿಗೆ ಹೋಗಿದ್ದೆ, ಒಬ್ಬರು ಮಣ್ಣಿಗೆ ಹೋಗಿದ್ದೆ ನಾನು ತಾಳಿಕೋಟೆ ಒಳಗೆ. ಅವ ನಮ್ಮ ಶಿಷ್ಯರ ದೀಕ್ಷಾ ತಗೊಂಡಿದ್ದ, ಗುರುಸಂಗಪ್ಪ ಅವನ ಹೆಸರು. 80 ವರ್ಷ ಆಗಿತ್ತು, ತೀರ್ಕೊಂಡಿದ್ದ. ನಾನೊಂದು ದೊಡ್ಡ ಹಾರ ತಗೊಂಡು ಕೊನೆ ಅಂತ್ಯಕಾಲದಲ್ಲಿ ಅವನ ಶಾಲ ತಗೊಂಡು ಅವನ ಹಾರ ಹಾಕಿ ಪಾದ ಇಟ್ಟು ಬರ್ಬೇಕಂತ ನಾನು ಹೋದೆ. ಆ ಹೆಣ್ಮಗಳು ಅಳ್ಳಾಕತ್ತಿದ್ಲು. ಅವನೇ, ಯಪ್ಪ ಬಂದ್ ನೋಡ್ಯಪ್ಪ, ನಿಮ್ಮ ಗುರು ಬಂದು ನೋಡ್ಯಪ್ಪ, ನೀವು ಕರೆದು ಕೂಡ ಅವ್ನು ಊಟ ಮಾಡಿಸ್ತಿದ್ದೆಲ್ಲ, ಮನೆ ಕರಿತಿದ್ದೆಲ್ಲ, ಕಂಬಳಿ ಹಾಸ್ತಿದ್ದೆಲ್ಲ, ಪಾದ ಪೂಜೆ ಮಾಡ್ತಿದ್ದೆಲ್ಲ, ಅದಕ್ಕೆ ನಿಮ್ಮ ಗುರುಗಳು ಬಂದಾರ ನೋಡು ಅಂತ ತಿಳ್ಕೊಂಡು ಅವ್ನು ಮುಟ್ಟು ಮುಟ್ಟು ಹೇಳ್ತಾಳ. ಅದಕ್ಕೆ ಅವ್ರು ಬಂದಾರ, ಅವ್ರು ನಿನ್ ಕೂಡ ಕರ್ಕೊಂಡ್ಬಿಡು ಮ್ಯಾಕ. ನೀವು ಇವನವನಿದು ನಾನು ಇವನು ಆಶೀರ್ವಾದ ಮಾಡಕ್ ಪಾದ ಹಿಡ್ಕೊಂಡು ಇವನವನಿಗೆ ನಾನು ಕರ್ಕೊಂತಾಳಲ್ಲಿಕ್ಕಿ ಡಾಕ್ಟರ್ ಇಂಥ ಜಗತ್ತದ ಕರ್ಕೊಂಡ್ಬಿಡು ನೀನು ಕೂಡ ಅವರು ಬರ್ಲಿ. ಏ ನಿನ್ನವ್ರು ಇಲ್ಲ, ನಾ ಸಮಾಜಕ್ಕೆ ಇರಬೇಕಾಗ್ಯದ, ಬ್ಯಾಡ್ ನಡ್ರಿ ಆ ಕಡೆ ಹೋಗಿ ಮಿಕ್ಕಿನ ಬಳಕ್ ಕೂತ್ರೆ ಮತ್ತೆ ಬ್ಯಾಡ ಬೇಡ ಅಳ್ತಾಳ ಅಂತ ನಾವು ಕಡೆಕ ಹಂಗ ಅಳಕತ್ತ. ಅವಾಗ ಇಬ್ರು ಹೆಣ್ಮಕ್ಳು ಚರಿಗೆ ತಗೊಂಬಂದ್ರು, ಬಾಳಿಕಾಯಿ ಚರಿಗೆ ಹೋಯ್ತಾರೆ ಸಂಚಾರಕ್ಕೆ. ಅವಾಗ ಬಾಳಿಕಾಯಿ ಚರಿಗೆ ಇರ್ತಿದ್ವು, ಯಾಕೆ ಬಾಳಿಕಾಯಿ ಚರಿಗೆ ತಗೊಂಡು ಹೋಗತ್ತಿದ್ರ. ಅವಾಗ ಅಳು ನೋಡಿ ಚರಿಗೆ ಹಾಕಿನ ಕಟ್ಟಿ ಮ್ಯಾಗ ಇಟ್ಟಿರ್ತ, ಕಟ್ಟಿ ಮ್ಯಾಗಿಟ್ಟು ಒಳಕ್ ಹೋದ್ರು. ಅವಾಗ ಅಳಕತ್ತಿದ್ಲಲ್ಲ, ಆಕಿ ನೋಡಿ ಇವ್ರು ಅಳಕತ್ತಿದ್ರು ಇಬ್ರು, ಚರಿಗೆ ಕಟ್ಟಿ ಮ್ಯಾಗ ಇಟ್ಟರು. ಅವಾಗ 4 ಮಂದಿ ಬಂದ್ರು ಚರಿಗೆ ಕೈ ಹಿಡ್ಕೊಂಡು. ಅಲ್ಲೇ 4 1 2 ಎಷ್ಟಾದು 6 ತಂಬಿಗೆಲ್ಲ ಅವ್ರು ಇಟ್ಟು ಒಳಕಾದ್ರು. ಅವ್ರು 6 ಮಂದಿ ಕೂಡ ಅಳಕತ್ತಿದ್ರು. 7 ತಿಳ್ಕೊಬೇಕು, 8 ಮಂದಿ ಅಳ್ಳಾಕತ್ತಿರಲ್ಲ, ದನಿ ಬಹಳ ಜೋರಾಕತ್ತು. ಅವಾಗ ಬಂದು ಬಂದವರು ಚರಿಗೆ ಹಿಡಿದು ಒಳಗೆ ಹೋಗುದು ಒಳಗು, ಚರಿಗೆ ಹಿಡಿದು ಒಳಗೆ ಹೋಗುದು ಒಳಗು, ಅದು ಮುಂದೆ ಹೋಗುದು ಬಿಟ್ಟರಲ್ಲಿ. ಚರಿಗೆಲ್ಲದವ ಕುಂಭ ಮೇಳ ನಡೀತಲ್ಲಿ ಅಳ್ಳಕ್ಕಿ ಮನೆ ಮುಂದೆ, ಕಟ್ಟಿ ಮನೆ ಮುಂದೆ ತಂಬಿಗೆಲ್ಲ ಬಾಳಿಕಾಯಿ ತಂಬಿ ಮನೆ ತುಂಬ ಕುಂಭ ಮೇಳ. ಯಾರು ಮುಖನ ತೊಳ್ಕೊಂಡಿಲ್ಲ, ಅಲ್ಲೇ ಕೂತ್ರ ಅಳ್ಳಾಕತ್ತಿದ್ರು. ಇಡೀ ಊರು ಜನ ಅಳ್ಳಾಕತ್ತಾರ ಆಕಿನ ಮನ್ಯಾಗ. ಅವಾಗ ಈ ಗಂಡ್ಮಕ್ಳು ಹಾದು ಆ ಕಡೆ ಹಾದು, ಹೆಣ್ಮಕ್ಳು ಎಲ್ಲಿ ಹಾದು ಅಂತ ಅವ್ರ ಕೈಯಾಗ ಕಂಬ ತಂಬಾಕ್ ಕರ್ಕ ಹಾಕೊಂಡು ತಿಕ್ಕೋತ ಅವ್ರು ಬಂದ್ರು. ಎಲ್ಲಿ ಏನೋ ಆದಂಗ ಆಗ್ಯದಿಲ್ಲ ಅಂದ್ರು. ಹೋದ ಹೆಣ್ಮಕ್ಳು ಆ ಕಡೆ ಹಾದುವ, ನೀವು ಬರೋರಾಗಿ ಅಳ್ಳಾಕತ್ತಾರ ಮನ್ಯಾಗ, ಏನೋ ಆದಂಗ ಕಾಗೆ ಅಂತ ತಿಳ್ಕೊಂಡು ಹೇಳಿ ಇವರು ತಂಬಾಕ್ ತಿಕ್ಕೋತ ಬಂದಿದ್ರು. ಇನ್ನು ತಂಬಾಕದ ಕರ್ಕ ತಿಕ್ತಿದ್ರು ಈಗ ಒಂದ 30 ವರ್ಷದಿಂದ. ಯಾಕ್ರಿ ಸೇದಾವ ಇವ ತಿಕ್ಕವ, ಅವ್ ಸೇರಿಸಿ ತಿಕ್ತಿದ್ರು. ಡಾಕ್ಟರ್ ಸೇದ್ದವ್ ಎಟ್ಟ ಲುಕ್ಷಣ, ತಿಕ್ಕವ ಹೊಟ್ಟೆ ಲುಕ್ಷಣಿ, ಅವ ಸೇದಿದ್ ಇವನ್ ಹೊಟ್ಟೆ ಹೋಗ್ತಲ್ಲ, ಹೌದಲ್ಲ? ಅವಾಗ ಅವ್ರ ಏನ್ ಮಾಡಿದ್ರು ಅಂದ್ರೆ, ಹೆಂಗೂ ಇದು ಹೋಗ್ಯದ ಇವ್ರ ಮನ್ಯಾಗ ಅಳ್ಳಾಕತ್ತಾರ ಅಂದ್ರ, ಅವ ಏನ್ ಅವ್ರ ಮನಿ ಅವ ಅಕ್ಕಿನ ಗಂಡ ಸೊಲಾಪುರಕ್ಕೆ ಹೋಗಿದ್ದವ, ಸಂತಿಗೆ ಹೋಗಿತ್ತದ, ಏನೋ ತರಕ್ ಹೋಗಿತ್ತಲ್ಲ, ಈಕಿ ಅಳ್ಳಾಕತ್ತಿದ್ಲಲ್ಲ, ಇವ ಅವನ ಹೆಸರಲ್ಲೇ ಕಿರಾಣಿ ಅಂಗಡಿಯಾಗ ಮಂಡಾಳ ತಂದ್ರಿ ಇವ್ರ ಮಕ್ಕಳು. ಮಂಡಾಳ ತಂದು, ಉಳ್ಳಾಗಡ್ಡೆ ತಂದು, ಎಣ್ಣೆ ತಂದು, ಎಲ್ಲಾ ತಂದು ಚೋಡ ಮಾಡಿ ಚಾ ಮಾಡಿ ಕುಡಿಯಾಕ ಬಿಟ್ರು. ಜಳಕಿಲ್ಲ ಏನಿಲ್ಲ, ಅವು ಚೆರಿಗೆಲ್ಲ ಇವ್ರು ತಿನ್ನೋದಿಲ್ಲ.
ದನಗಳ ಮನೆಯ ಬ್ಯಾಗರ ಕತ್ತಿದ, ಮೇವಿಲ್ಲ ಕಣಿಕಿಲ್ಲ, ಚಾಯಿ ಒಂದು ಚೋಡಾಯಿ ಒಂದು ನಮಗಂದ ಅಂತ ಉದ್ರಿ ತಂದು ಚಾ ಚೋಡ ಹಾಲಿಗೆ ಪಲಿಗೆ ಬಡಿಯಾಕತ್ತಿದ್ರು, ವಿಮಾನ ಕಟ್ಟಾಕತ್ತಿದ್ರು, ಇಡೀ ಊರ್ ಮಂದಿ ಅಳ್ಳಾಕತ್ತಾರ. ಅದು ಗಂಡ ಬಾರಾಕ್ ಬತ್ತು, ಬಸ್ ಹಿಡಿತು. ಏ ನಿನ್ನ ಮನ್ಯಾಗ ಅನಾಹುತ ಆಗ್ಯದ ಗೊತ್ತಿಲ್ಲ ನೀನು, ಏನ ಅಲ್ಲಿ ನಿನ್ನ ಮನ್ಯಾಗ ಅಳ್ಳಾಕತ್ತಾರ, ನಿನ್ನ ಹಸಲೆ ಸಂತಿ ತಗೊಂಡು ಎಲ್ಲ ಚಾ ಚೋಡ ನೀರ ನೋಡೋಗ ಮನ್ಯಾಗ. ಅದು ಸಂತಿಗೆ ಹೋಗಿತ್ತಲ್ಲ, ನಾನು ಹೆಂಡತಿಗೆ ಏನಾಯ್ತಂತ ಕೈಯಲ್ಲಿ ಚೀಲ ಹೋಗುದು ಸೊಣ್ಣಾರಿ ಓಡಿ ಬರ್ತದ. ಯಪ್ಪೋ ನಾನು ಹೆಂಡತಿಗೆ ಬಂದು ಹೊಟ್ಟು ಹೊಟ್ಟು ಬಡ್ಕೊಂಡ ಸೊಣ್ಣಾರಿ ಒಳಗೆ ಹೊಕ್ಕ ಎಲ್ಲ ಹೆಪ್ಪು ಸರಿಸಿ ಹೆಂಡ್ತಿನೇ ಅಳ್ಳಾಕತ್ತಾರ. ಹುಚ್ಚ ಹಿಡಿತಾವ. ನಾನು ಹೆಂಡತಿ ಅಳ್ಳಾಕತ್ತಾಳ, ನನ್ನ ಹೆಂಡತಿ ಮುಗಿತು ಊರು ಜನ ಅಳ್ಳಾಕತ್ತಾರ, ನನ್ನ ಹೆಸರೇ ಬಾಕಿ ಮಾಡಿ ಎಲ್ಲ ಚೋಡ ಮಾಡಾಕತ್ತಾರ, ಸಮಾಧಿ ತೆಗೆದಾರ, ವಿಮಾನ ಕಟ್ಟಕತ್ತಾರ. ಯಪ್ಪೋ ಕೈ ಮುಗಿತೀನಿ, ಯಾರು ಅಳಬಾಡ್ರಿ ಜನ ತಡೀರಿ ಯವ್ವ ಅಂದವ. ಹಲಿಗೆ ಬಡಿ ನಿಲ್ಲಿಸಿದ್ರು, ಅಳದು ನಿಲ್ಲಿಸಿದ್ರು. ಮ್ಯಾಗತ್ತ ನಿಂತ ಕುರ್ಚಿ ಮ್ಯಾಗ ಅವ್ನ ಹೆಂಡತಿ ಕೇಳದ, ಯಾಕೆ ಅಳ್ಳಾಕತ್ತಿ? ಅವ್ರು ನಾನು ನೋಡಿ ಅಳ್ಳಾಕತ್ತಾರ, ನೀ ಯಾಕತ್ತಿ? ಕತ್ತಿ ಮೀರಿ ಸತ್ತದ ಅಳ್ಳಾಕತ್ತಿ ನಂದಕ್ಕೆ. ಅಳ್ಳೋರಿಗೆ ಜ್ಞಾನ ಬೇಕು, ಯಾಕೆ ಅಳ್ಳಾಕತ್ತಾಳ ಮೊದಲು ಗೊತ್ತಿರ್ಬೇಕು. ಅಲ್ಲಿಲ್ಲ ಏನಾದ್ರು ಕೂತಿರ್ಬೇಕಲ್ಲ ಗಾಡಿ, ಅದು ಇಲ್ಲ ಅಂದ್ರೆ ಯಾಕೆ ಅಳ್ಳಾಕತ್ತಾಳ? ಗಂಡ ಹೊಡೆದಿರ್ಬೋದು, ಪರಂತು ಏನೋ ಒಂದು ಪ್ರಾಣಿ ಇರ್ಬೇಕಂತ ಅಳ್ಳುವ ಜ್ಞಾನ ಇರ್ಬೇಕು. ಅದಕ್ಕೆ ಜ್ಞಾನ ಇರ್ಲಿಲ್ಲ ಅಂದ್ರೆ ಏನಂತ ಕರೀತಾರ? ಅಂಧೇ ನೈವ ನೀವ ಯಥಾಂಧ ಮೂಢ ಪರ್ಯಂತಿ ಮೂಢ ಸ್ವಯಂ ಧೀರ ಪಂಡಿತಂ ಮನ್ಯಮಾನಃ. ತಾನೂ ಅಜ್ಞಾನಿ, ಅವನು ಅಜ್ಞಾನಿ, ತನ್ನ ಬೆನ್ನ ತಾನೇ ಚಪ್ಪರಿಸ್ಕೊಳ್ಳೋ ಎಂದೂ ಜ್ಞಾನಿ ಆಗುದಿಲ್ಲ. ಇನ್ನೊಬ್ಬರು ದೇವ ಡುಬ್ಬ ಚಪ್ಪರಿಸನ ಅವ ಜ್ಞಾನಿ ಆಗ್ತಾನವ, ಅವ ಜ್ಞಾನಿ ಆಗ್ತಾನೆ. ಇದು ಪಕ್ಕಾ ತಿಳ್ಕೊಳ್ಳಿ. ಅದಕ್ಕೆ ಅಳ್ಳಾಕೊಂದು ಕಾರಣ ಬೇಕಲ್ಲ, ಕಾರಣ ಐತಿ. ಯಾಕೆ ಗತ್ತಿ ಅನ್ನೋದೇ ಜ್ಞಾನ ಇಲ್ಲ ಅನ್ಬೇಕ. ಮಾಡೋದ್ರ ಕಣ್ಣು ಮಾಡೋರೇ. ಶ್ರೀಶೈಲ ಹೊಂಟಿದ್ದ ಶ್ರೀಗಿರಿ ಮಲ್ಲಯ್ಯ ಹೊಗೆ, ಹೌದಾ? ಯಾದಗಿರಿ ಮಲ್ಲಯ್ಯ ಹೊಗೆ, ತಿರುಪತಿ ಹೊಂಟಿದ್ದರು, ತಿರುಪತಿ ಹೊಂಟಿದ್ರು, ಮಲ್ಲಯ್ಯ ಹೊಂಟಿದ್ರು. ಶ್ರೀಗಿರಿ ಮಾತ್ ಮಲ್ಲಯ್ಯ ಗೇ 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 ಎಲ್ಲರೂ ಅಂತಿದ್ರು, ನೀ ಅಂದಂಗ ಒಬ್ಬ ಹೆಣ್ಮಗಳು ನೀ ಅಂದಂಗ. ಯವ್ವ ನೀ ಯಾಕಂತೀಯ ಶ್ರೀಗಿರಿ ಮಲ್ಲಯ್ಯ ಗೇ ಅಂತ ನಾನು ನೀ ಅಂದಂಗ ಅಂತೀಯಲ್ಲ, ನಾನು ಗಾಡಿನ ಹೆಸರು ಮಲ್ಲಯ್ಯ ಐತಿ, ಅದಕ್ಕೆ ನಾ ಬಿಟ್ಟಿ ನಾನು. ಅವ ಮಲ್ಲಯ್ಯ ಬ್ಯಾರೇನೆ, ಈಗಿನ ಗಂಡ ಯಾವ ಹೆಸರು ಇಟ್ಟಾರ ಹೆಸರು ಏನಾಯ್ತು? ಅಭಿಮಾನ ಚೋಡ್ತಾ ಮುಖ್ಯ ಉಕ್ಕಡ. ಹಂಗ ಈ ಜಗತ್ತಿನಲ್ಲಿ ಯಾರೇ ವೀರಗಂಟ ಮಡಿವಾಳೇಶ್ವರರು ಈ ಜಗತ್ತಿನಲ್ಲಿ ಧರ್ಮವನ್ನು ಬಿತ್ತಿದ್ರು. ವೀರಗಂಟ ಅಂದ್ರೆ ಬಿಚ್ಚುಗತ್ತಿಯನ್ನು ಕೊಳ್ಳ ಸೊಂಟದಲ್ಲಿ ಹಾಕೊಂಡು ಧರ್ಮ ರಕ್ಷಣೆ ಮಾಡೋದಕ್ಕಾಗಿ ಯಾರು ಅಧರ್ಮಿಗದಾರ ಅವರು ರುಂಡವನ್ನು ಕತ್ತರಿಸುವಂತ ಕಾಯಕವನ್ನು ಸ್ವೀಕಾರ ಮಾಡಿದಂತಹ ಮಡಿವಾಳ ಮಾಚಯ್ಯ, ಶರಣರ ಬಟ್ಟೆಗಳನ್ನ ಒಯ್ದು ಮಡಿ ಮಾಡತಕ್ಕಂತಹ ಮಡಿವಾಳ ಮಾಚಯ್ಯ, ಶರಣರ ಬಟ್ಟೆಗಳನ್ನ ಮಡಿ ಮಾಡಿಕೊಂಡು ಮುಗಿಸ್ತೇನೆ. ಇನ್ನ ಶರಣರ ಬಟ್ಟೆ ಮಾಡಿ ಲಕ್ಷ ಮೇಲೆ 96,000 ಮಂದಿ ಶರಣರ ಬಟ್ಟೆಗಳನ್ನು ಮಡಿ ಮಾಡಿಕೊಂಡು ತ್ರಿಪುರಾಂತ ಕೆರೆಯಲ್ಲಿ ಆ ಬಟ್ಟೆಗಳನ್ನು ತೊಡೆದು ತಲೆ ಮ್ಯಾಗ ಹೊತ್ಕೊಂಡು ಎಲ್ಲ ಶರಣರಿಗೆ ಕೊಡ್ತಕ್ಕಂಥ ಕಾಯಕ ಮಡಿವಾಳ ಮಾಚಯ್ಯ ಎಂದು ಶರಣರ ಕಾಯಕ ಇದು ಪರಮಾತ್ಮನ ಕಾಯಕ. ಆ ಮಡಿವಾಳ ಮಾಚಯ್ಯ ಸಾಕ್ಷಾತ್ ವೀರಭದ್ರನ ಅವತಾರ ಆಗಿ ಲೋಕಕ್ಕೆ ಬಂದವ, ಸಾಮಾನ್ಯ ಎಲ್ಲ ವೀರಭದ್ರನ ಅವತಾರ. ಹೊಂಟಿರ್ತಾನ ಬಿಜ್ಜಳ ಮಹಾರಾಜಿಗೆ ಈ ಮಗನ ಕೊಂದು ಬಿಡ್ರಿ ಇವತ್ತ ಅಂತ ಮಹಾರಾಜ ಅಪ್ಪಣೆ ಮಾಡಿದ ಪ್ರಜೆಗಳಿಗೆ. ಬಹಳ ಸುಮಾರದವ, ಧರ್ಮನಿಂದ ಆಡೋರು ರುಂಡ ಕತ್ತರಿಸ್ತಾನ, ಅದಕ್ಕೆ ಇವನ ಕೊಂದು ಬಿಡ್ರಿ ಅಂತ ಹೇಳ್ಕೊಂಡು ಅಪ್ಪಣೆ ಮಾಡ್ತಾನ ಪ್ರಜೆಗಳಿಗೆ ಬಿಜ್ಜಳ ಮಹಾರಾಜ. ಅವಾಗ ಪ್ರಜೆಗಳೆಲ್ಲ ನೂರಾರು ಆನೆಗಳನ್ನು ತಗೊಂಡು ಬರ್ತಾರ ಅವ ಬರುವ ದಾರಿಗೆ. ಆ ಆನೆಗೆ ಹೆಂಡ ಕೊಡಿಸ್ತಾರೆ. ಆನೆ ಮೊದಲ ಮದ್ದು ಇರ್ತಾವ, ಅವು ಹೆಂಡ ಹಾಕ್ತಾರೆ ಬಾಯಾಗ. ಹೆಂಡ ಹಾಕಿ 101 ಆನೆಗಳನ್ನ ಅವ ಬರುವಂತಹ ದಾರಿಗೆ ಬಿಡ್ತಾ ಇದ್ದಾರೆ. ಮಡಿವಾಳ ಮಾಚಯ್ಯ ಬಟ್ಟಿ ಕಟ್ಕೊಂಡು ಹೋಗ್ತಿರ್ತಾನಲ್ಲ, ದಾರಿಗೆ ಬಿಡ್ತಾ ಇದ್ದಾರೆ. ಆನೆ ತುಳಿದು ಸಾಯಿ ಹೊಡಿಲಿ ಒಂದಂತ. ಅವಾಗ ಆನೆಗಳು ಬರ್ತಾರ, 108 ಆನೆಗಳು, ಭಯಂಕರ ಮಧ್ಯದ ಆನೆ. ಅವಾಗ ನೋಡ್ತಾ ಇದ್ದಾರೆ ಮಡಿವಾಳ ಮಾಚಯ್ಯ, ಇದು ಆನೆ ನನ್ನ ಸಲಿದ ಬರಂಗ್ ಕಾಣುತ್ತ, ಆದ್ರೆ ಶರಣರ ಬಟ್ಟೆಗಳನ್ನ ನೆಲಕ್ಕಿಟ್ಟದು ಮಡಿ ಆಗ್ತದಲ್ಲ, ಮೈಲಿಗೆ ಆಗ್ತದ, ಆದ್ದರಿಂದ ಆನೆ ಬರ್ತಾವಂತ ತಿಳ್ಕೊಂಡು ಹೇಳಿ ಮಡಿವಾಳ ಮಾಚಿದಯ್ಯ ಆ 1,96,000 ಮಂದಿ ಜಂಗಮನ ಬಟ್ಟೆಗಳನ್ನ ಏ ಪರಮಾತ್ಮ ಅಂತ ಮ್ಯಾಗ್ ತೂರಿಬಿಟ್ಟ. ಅದು ಬಟ್ಟೆ ಗಂಟ ಅಂತರ್ಲಿ ನಿಂತು ಮ್ಯಾಗ ಹೋಗಿ ಮ್ಯಾಗ ಅಂತರ್ಲಿ ನಿಂತದು ಬಟ್ಟೆಯ ಗಂಟ, ಶರಣರ ಮಡಿ ಬಟ್ಟೆ ಗಂಟ. ಅವಾಗ ತನ್ನ ಸೊಂಟದಲ್ಲಿರ್ತಕ್ಕಂಥ ಬೆಚ್ಚಗತ್ತಿಯನ್ನು ತಗೊಂಡು ಆನೆ ರುಂಡವನ್ನು ಕಡಿತಾನ. 108 ಆನೆಯನ್ನ ರುಂಡ ಕಡಿದು ತೂರ್ತಾನ. ರುಂಡಗಳು ಆಕಾಶದಲ್ಲದವ ದಿಂಬ ಹೋಗಿ ಬಿಜ್ಜಳ ಮಹಾರಾಜನ ಆಸ್ಥಾನದೊಳಗೆ ಬಿದ್ದು. ಶ್ರೀ ವೀರಗಂಟಿ ಮಡಿವಾಳೇಶ್ವರ ಮಹಾರಾಜ ಕಿ. ರುಂಡ ಆಕಾಶದ ಮಂಡಲದಲ್ಲಿ ಓಡಾಡಕತ್ತವ, ಇನ್ನ ನೆಲಕ್ಕೆ ಬಿದ್ದಿಲ್ಲ, ಇನ್ನ ಮೇಲೆ ಅದಾವ. ಆಗ ದಿಂಬ ಬಿಜ್ಜಳ ಮಹಾರಾಜನ ಮೇಲಿದ್ದ ಆನೆಯ ದಿಂಬ. ಅವಾಗ ವೀರಾವೇಶನಾಗಿ ವೀರಭದ್ರನ ಅವತಾರ ತಾಳಿ ವೀರಗಂಟ ಮಡಿವಾಳೇಶ್ವರ ಬಿಜ್ಜಳನ ಅರಮನೆಗೆ ಬರ್ತಾನ. ಬಿಜ್ಜಳನ ತಲೆ ಮೇಲೆಲ್ಲ ಚುಟ್ಟ ಹಿಡಿದನು ರುಂಡ ಕಡಿತಾನ. ಅವನ ಹೆಂಡ ತಂದು ಪಾದಕ್ಕೆ ಬೀಳ್ತಾ ಇದ್ದಾಳೆ, ನನ್ನ ಮಾಂಗಲ್ಯವನ್ನು ದಾನ ಮಾಡು ಅಂತ ಕೇಳ್ತಾಳೆ. ಮಡಿವಾಳ ಮಾಚನಿಗೆ ತನ್ನ ವೀರಾವೇಶವನ್ನ ಬಿಡ್ತಾ ಇದ್ದಾನೆ. ಶಾಂತನಾಗಿ ಆ ಹೆಂಡತಿಯ ಮಾತಿಗಾಗಿ ಆ ಬಿಜ್ಜಳ ರಾಜನ ರುಂಡವನ್ನು ಕಡಿದು ಬಿಟ್ಟಾನ. ಬಿಜ್ಜಳ ರಾಜ ಬಂದು ಪಾದಕ್ಕೆ ನಮಸ್ಕಾರ ಮಾಡ್ಯಾನ, ನನ್ನ ತಪ್ಪನ್ನ ಕ್ಷಮಾ ಮಾಡಂದು ಕ್ಷಮಾ ಕೇಳಿದ ಬಿಜ್ಜಳ ಮಹಾರಾಜ. ಸುಮ್ಮನೆ ಚಪ್ಪಳ ಹೊಡೆದ್ರೆ ನಿದ್ದೆ ಮಾಡಬೇಡ್ರಿ. ಯಾಕೆ ನಾಳೆ ಒಂದೇ ದಿನ ಅದು ಯಾಕ್ರಿ? ನಾಳೆ ಮತ್ತೆ ನಿದ್ದೆ ಮಾಡ್ರಿ ನೀವು, ಇದ್ರ ಹಿಡಿಯೋದ್ರ ಡಬಲ್ ನಿದ್ದೆ ತಗೋರಿ, ನಿಮ್ಗೇನು ಬೇಡ ಹಂಗಾರ. ಹಂಗ ಇವತ್ತ ಧರ್ಮ ರಕ್ಷಣೆಗಾಗಿ ನೋಡ್ರಿ, ಧರ್ಮ ರಕ್ಷಣೆಗಾಗಿ ಯುದ್ಧ ಮಾಡಿದ. ಎದಕ್ಕಾಗಿ? ದುಷ್ಟಕ್ಕಾಗಿ ಅಲ್ಲ, ಸುಮ್ ಸುಮ್ಮನೆ ಯುದ್ಧ ಮಾಡಲಿಲ್ಲ, ಧರ್ಮ ರಕ್ಷಣೆಗಾಗಿ. ಯಾರು ಅಧರ್ಮಿಗದಳ ಅವ್ರನ್ನ ರುಂಡ ಕಡಿತಿದ್ದ. ಯಾರು ಗುರುಲಿಂಗ, ಯಾರು ಗುರು ನಿಂದೆ ಮಾಡ್ತಾರ, ಲಿಂಗ ನಿಂದೆ ಮಾಡ್ತಾರ, ಧರ್ಮ ನಿಂದೆ ಮಾಡ್ತಾರ, ಶಿವಭಕ್ತರು ಯಾರು ನಿಂದೆ ಮಾಡ್ತಾರ, ಇವ್ರು ನನ್ನ ಚಂಡಾಡುತ್ತಿದ್ದ. ಇದು ಧರ್ಮ ರಕ್ಷಣೆ, ಅದು ಗಣಾಚಾರಿ ಅಂತ ಕರೀತಾರೆ. ಗಣಾಚಾರಿ ತತ್ವ ಅದು ಕಾಯಕ. ಅದು ಅಂಥ ಕಾಯಕವನ್ನು ಮಾಡಿರ್ತಕ್ಕಂಥ ವೀರಗಂಟಿ ಮಡಿವಾಳೇಶ್ವರರು ಈ ಕೊಂಡಗೂಳಿ ಗ್ರಾಮದಲ್ಲಿ ಬಂದು ತಪಸ್ಸನ್ನು ಮಾಡಿರ್ತಕ್ಕಂಥ ಈ ನೆಲ ಇದು ಪಾವನ, ಇದು ಪವಿತ್ರವಾಗಿರ್ತಕ್ಕಂಥ ಈ ಮಠ.
ಈ ಮಠದ ಜಾಗದಲ್ಲಿ ತಾವೆಲ್ಲ ಕೂತಿರಿ, ಪಾವನರಾಗಿದ್ರಿ. ಇದೇ ಊರಿನೊಳಗ ಕೇಶಿರಾಜ ಮಹಾರಾಜ ಮಹಾಶಿವಭಕ್ತ, ಶರಣರ ಕಾಲದಲ್ಲಿ ಮಹಾರಾಜ ಮತ್ತು ಶಿವಭಕ್ತನಾಗಿ ಹೋಗಿರ್ತಕ್ಕಂಥ ಕೇಶಿರಾಜನ ಊರದೊಳಗೆ ಹುಟ್ಟಿದವರು. ಇಂಥವ್ರೊಳಗೆ ಒಬ್ಬ ರತ್ನಗಳು ಹುಟ್ಟಿದ ಈ ಊರ ಚಪ್ಪಳ ಹೊಡಿದ್ರು. ಡಾಕ್ಟರೇಟ್ ಪದವಿಯನ್ನು ಪಡಿಬೇಕಾದ್ರೆ ಸುಮ್ಮನೆ ಅಲ್ಲ, ಸುಮ್ಮನೆ ಉಂಡುಟ್ಟು ಮಕ್ಕೊಂಡ್ರೆ ಬರಂಗಿಲ್ಲ.